ಹೊನ್ನಾವರ ತಾಲೂಕಿನ ಹೆಮ್ಮೆಯ ಕವಿಯಾದ ವಿಶ್ವನಾಥ ಹೆಗಡೆ ಹಡಿನಬಾಳ ಅವರು ಮಾಣಿ ಮದುವೆ ನಾಟಕ ಬರೆದಿದ್ದರು. ಆ ನಾಟಕದ ಒಂದು ಹಾಡು ಇದು, ನನ್ನ ಮನಸೆಳೆದ ಹಾಡು ಇದು. ಅವ್ರ ಮನೆ ಮಾಣಿಗೊಂದು ಮದುವೆ ಕೂಸು ಬೇಕಡ, ಅವ್ರ ಮನೆ ಮಾಣಿಗೊಂದು ಮದುವೆ ಕೂಸು ಬೇಕಡ, ಪ್ರೌರ ಗಿವ್ರ ಗೋತ್ರ ಗೀತ್ರ ಯಾವುದಾದ್ರೂ ಅಕ್ಕಡ, ಪ್ರೌರ ಗಿವ್ರ ಗೋತ್ರ ಗೀತ್ರ ಯಾವುದಾದ್ರೂ ಅಕ್ಕಡ, ಅವ್ರ ಮನೆ ಮಾಣಿಗೊಂದು ಮದುವೆ ಕೂಸು ಬೇಕಡ. ಬಿಸ್ಲಿಗೆಲ್ಲ ಹೋಗಿ ಹೋಗಿ ಕೂದ್ಲು ಬೆಳ್ಳಗಾಯ್ದಡ, ಬಿಸ್ಲಿಗೆಲ್ಲ ಹೋಗಿ ಹೋಗಿ ಕೂದ್ಲು ಬೆಳ್ಳಗಾಯ್ದಡ, ಅಸ್ಲು ಬಡ್ಡಿ ಬೆಳೆದು ಬೆಳೆದು ಲಕ್ಷಗಟ್ಲೆ ಇದ್ದಡ, ಅವ್ರ ಮನೆ ಮಾಣಿಗೊಂದು ಮದ್ವೆ ಕೂಸು ಬೇಕಡ. ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುವುದಿಲ್ಲಡ, ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುವುದು ಇಲ್ಲಡ. Phone fan TV fridge, phone fan TV fridge, car ಬಂಗ್ಲೆ ಇದ್ದಡ, ಅವ್ರ ಮನೆ ಮಾಣಿಗೊಂದು ಮದ್ವೆ ಕೂಸು ಬೇಕಡ. ಅಪ್ಪ ಅಮ್ಮ ಇದ್ದು ಹೇಳಿ ರಾಹುಕೇತು ಅಲ್ದಡ, ಅಪ್ಪ ಅಮ್ಮ ಇದ್ದು ಹೇಳಿ ರಾಹುಕೇತು ಅಲ್ದಡ. ಸೊಪ್ಪು ಸಾದೆ ಕೊಟ್ಕೆ ಕೆಲ್ಸಕ್, ಸೊಪ್ಪು ಸಾದೆ ಕೊಟ್ಕೆ ಕೆಲ್ಸಕ್ ಬೇರೆ ಆಳೆ ಇದ್ವಡ, ಅವ್ರ ಮನೆ ಮಾಣಿಗೊಂದು ಮದುವೆ ಕೂಸು ಬೇಕಡ. ಮಡಿಗಿಡಿ ಕಸ ಮುಸ್ರೆ ನಿಷ್ಪತ್ ಬಾರಿ ಇಲ್ಲಡ, ಮಡಿಗಿಡಿ ಕಸ ಮುಸ್ರೆ ನಿಷ್ಪತ್ ಬಾರಿ ಇಲ್ಲಡ. ಮಿಡಿಯೊಂದು ಬಿಟ್ಟು ನೈಟಿ ಚೂಡಿ, ಮಿಡಿಯೊಂದು ಬಿಟ್ಟು ನೈಟಿ ಚೂಡಿ, ಸೊಸೆ ಹಾಯ್ ಕಂಬ್ಳ ಅಕ್ಕಡ, ಸೊಸೆ ಹಾಯ್ ಕಂಬ್ಳಕ್ಕಡ, ಅವ್ರ ಮನೆ ಮಾಣಿಗೊಂದು ಮದುವೆ ಕೂಸು ಬೇಕಡ.
ಮದ್ವೆ ಮಾಡಲು ತೊಂದ್ರೆ ಇಲ್ಲೇ ಅವೇ ಖರ್ಚಿಗಾಕ್ತೊಡ. ಮದ್ವೆ ಮಾಡಲು ತೊಂದ್ರೆ ಇಲ್ಲೇ ಅವೇ ಖರ್ಚಿಗಾಕ್ತೊಡ. ಮದ್ವೆ ಕೂಸ್ನ ಕರ್ಕ ಬಂದ್ರೆ, ಮದ್ವೆ ಕೂಸ್ನ ಕರ್ಕ ಬಂದ್ರೆ ಎಲ್ಲ ಮುಗೀಸ್ಕೊಡ್ತೊಡ, ಎಲ್ಲ ಮುಗೀಸ್ಕೊಡ್ತೊಡ. ಅವ್ರ ಮನೆ ಮಾಣಿಗೊಂದು ಮದ್ವೆ ಕೂಸು ಬೇಕಡ.